ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಮಧ್ಯವಯಸ್ಕರಲ್ಲೂ ಹೇಳೋದನ್ನ ಕೇಳಿದೀವಿ ನಾವು, ಮಂಡಿ ನೋವು ಶುರುವಾಗಿದೆ ಅಥವಾ ಗಂಟುಗಳು ನೋವಾಗತ್ತೆ, ಬೆರಳುಗಳು ಸರಿ ಮಡ್ಚಕ್ಕಾಗಲ್ಲ, ಅಥವಾ ಕಾಲು ಬೆರಳುಗಳಲ್ಲಿ ನೋವು ಬರ್ತಾ ಇದೆ, ಅಥವಾ ನಮ್ಮದು ಆ್ಯಂಕಲನ್ನು ಏನು ಹೇಳ್ತೀವಿ ಅಲ್ಲಿ ಜಾಸ್ತಿ ನೋವು ಬರ್ತಾ ಇದೆ, ಇಂಥದ್ದನ್ನೆಲ್ಲ ನಾವು ಕೇಳ್ಪಡ್ತಾ ಇದ್ದೀವಿ. ಮೊದಲಿನ ಕಾಲದಲ್ಲಿ ಹೆಂಗಿತ್ತು ಅಂತಂದರೆ ವಯಸ್ಸಾದಾಗ ಮಾತ್ರ ಮಂಡಿ ನೋವು ಬರೋದು ಅಂತ ಇತ್ತು, ಅಥವಾ ಹೆಂಗಸರು, ಅದರಲ್ಲೂ ಅತಿಯಾಗಿ ಹೆಂಗಸರು ಹೇಳೋದು ನನಗೆ ಮಂಡಿ ನೋವು ಅಂತ. ಅದೇ ಅವರು ಡಾಕ್ಟ್ರ್ ಹತ್ರ ಹೋದಾಗ ಇಲ್ಲ ನಿಮಗೆ ಆಸ್ಟಿಯೋಪೊರೋಸಿಸ್ ಥರ, ಅಂದರೆ ಬೋನ್ಸ್ ವೀಕ್ ಆಗಿದೆ, ಅಂದರೆ ಸವ್ದು ಹೋಗಿದೆ ವಯಸ್ಸಾದಂಗೆ. ಯಾಕೆಂತಂದರೆ ನಮ್ಮ ಹಾರ್ಮೋನಲ್ ಚೇಂಜಸ್ಸಿಂದಾಗಿ ಈಗ 40-45 ವರ್ಷ ಆದಮೇಲೆ ಮೆನಪಾಸಲ್ ಏಜ್ ಆದಮೇಲಿಂದ ನಮ್ಮ ಹಾರ್ಮೋನ್ಸ್ ಚೇಂಜ್ ಆಗುತ್ತೆ, ಎಲ್ಲಿ ನಮ್ಮ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಮ್ಮಿ ಆಗ್ತಾ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ ಬೋನ್ಸು ವೀಕ್ ಆಗ್ತಾ ಬಂದಾಗ ನಮಗೆ ನೋವುಗಳು ಶುರುವಾಗಂಥದ್ದು. ಇದು ಕೇವಲ ನಾವು ವಯಸ್ಸಾದಾಗ ಮಾತ್ರ ಮೊದಲು ಇದ್ದಿದ್ದು. ಅಂಥದ್ರಲ್ಲಿ ಈಗ ನಾವು 30-35 ವರ್ಷ ಆಗ್ತಿದ್ದಂಗೆ ನಾವು ಈ ಕಂಪ್ಲೇಂಟ್ಗಳನ್ನು ಕೇಳ್ತಾ ಇದ್ದೀವಿ, ನನಗೆ ತುಂಬ ಮಂಡಿ ನೋವು ಬರ್ತಾ ಇದೆ ಅಂತ. ಈ ಥರ ನೋವುಗಳು ಬರೋಕ್ಕೆ ಏನು ಕಾರಣ ಅಂತ ಗಮನಿಸಿದಾಗ ನಮ್ಮ ಆಹಾರ ಮತ್ತು ನಮ್ಮ ವಿಹಾರಗಳು. ಸೊ ಈ ಆಹಾರದ ಹೇಗೆ ಇಫೆಕ್ಟ್ ಮಾಡುತ್ತೆ ಅಂತಂದರೆ, ನಾವು ತಿನ್ನುವ ಆಹಾರದಲ್ಲಿ ಮೇಯ್ನಾಗಿ ನಮ್ಮ ಬಾಡಿಗೆ ಸೂಟ್ ಆಗದೇ ಇರೋಂಥದ್ದನ್ನು ಆಹಾರ ಸ್ವೀಕರಿಸಿದಾಗ ಈ ಥರ ನೋವುಗಳು ಬರೋಕ್ಕೆ ಸಾಧ್ಯ. ನಾವು ತುಂಬ ಸಲ ಯೋಚನೆ ಮಾಡೋದು ಅದು ಬರೀ ಕ್ಯಾಲ್ಶಿಯಂ ರಿಲೇಟೆಡ್ ಅಂತ, ಖಂಡಿತವಾಗ್ಲೂ ಅಲ್ಲ. ಯಾವುದೇ ಒಂದು ಈಗ ನೋವುಗಳು ದೇಹದಲ್ಲಿ ಬಂದರೆ ಅದು ಇನ್ಫ್ಲಮೇಷನ್ ಅಂತ ನಾವು ಹೇಳ್ತೀವಿ. ಇನ್ಫ್ಲಮೇಷನ್ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಗೆ ಏನಾದರೂ ಒಂದು ಗಾಯ ಆದರೆ, ನೀವು ಈಗ ಫಾರ್ ಎಕ್ಸಾಂಪಲ್ ಚಾಕುಲಿ ತರಕಾರಿ ಕಟ್ ಮಾಡ್ತಿರ್ಬೇಕಾದ್ರೆ ಒಂದು ಗಾಯ ಆದರೆ ಅದ್ರ ಸುತ್ತ ಒಂದು ಊತ ಕ್ರಿಯೇಟ್ ಆಗುತ್ತಲ್ವ, ಅದು ಅಂದರೆ ಬಾಡಿ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ರಿಯಾಕ್ಟ್ ಮಾಡೋದು. ಸೊ ಆ ರಿಯಾಕ್ಷನ್ ಬಾಡಿಗೆ ಏನೋ ಒಂದು ಹೆಂಗೆ ನಾರ್ಮಲ್ ಆಗಿರಬೇಕು ಅದು ಅಲ್ಲದೆ ಇನ್ನೇನಾದರೂ ಬದಲಾವಣೆ ಆದಾಗ ಬಾಡಿ ಅದನ್ನು ಸರಿ ಮಾಡೋಕ್ಕೆ ಒಂದು ಟ್ರೈ ಮಾಡುತ್ತೆ. ನಮ್ಮ ಬಾಡಿ ಒಳಗಡೆನೆ ಅದು ಇಂಟರ್ನಲಿ ಆ ಮೆಕ್ಯಾನಿಸಮ್ ರೆಡಿ ಇದೆ. ಅದು ಸರಿ ಮಾಡ್ಕೊಳ್ಳೋ ಪ್ರಾಸೆಸಿಂಗಲ್ಲಿ ಒಂದಿಷ್ಟು ರಿಯಾಕ್ಷನ್ಸ್ಗಳು ಆಗುತ್ತೆ. ಆ ರಿಯಾಕ್ಷನನ್ನು ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಇವಾಗ ಕಟ್ಟಾದಾಗ, ಅಂದರೆ ನೀವು ಚಾಕುಲಿ ಕಟ್ ಮಾಡಿದ ತಕ್ಷಣ ಅದ್ರ ಸೈಡೆಲ್ಲ ಒಂದು ಊದ್ಕೊಳ್ಳುತ್ತೆ ನೋಡಿ, ಅದನ್ನು ಇನ್ಫ್ಲಮೇಷನ್ ಅಂದರೆ ಅದು ಹೊರಗಡೆ ಆದ ಕಾರಣ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಅದೇ ನಮ್ಮ ಬಾಡಿ ಒಳಗಡೆ ನಾವು ನಮ್ಮ ಬಾಡಿಗೆ ಅಲ್ಲದೆ ಇರೋಂತಹ ಪದಾರ್ಥಗಳನ್ನು ಒಳಗಡೆ ಹಾಕಿದಾಗ ಅಥವಾ ಯಾವುದೇ ಒಂದು ಬೇಡದಿರೋ ಪದಾರ್ಥಗಳು ನಮ್ಮ ದೇಹದ ಒಳಗಡೆ ಹೋದಾಗ ನಮ್ಮ ದೇಹ ಅದರ ವಿರುದ್ಧ ಹೋರಾಡ್ತಾ ಇರುತ್ತೆ. ಆ ಹೋರಾಟ ನಡೆಸಿದಾಗ ಒಂದಿಷ್ಟು ಸಮಯ ಅದು ಚೆನ್ನಾಗೇ ಹೋರಾಡುತ್ತೆ, ಅದರಿಂದ ಹೊರಗಡೆ ಹಾಕುತ್ತೆ. ಸೊ ಇದನ್ನೆಲ್ಲ ನಮ್ಮ ಇಮ್ಯೂನ್ ಸಿಸ್ಟಮ್, ನಮ್ಮ ರೋಗ ನಿರೋಧಕ ಶಕ್ತಿಗಳು ಏನಿದೆ ಅವುಗಳೆಲ್ಲ ಅದ್ರ ವಿರುದ್ಧ ಹೋರಾಡಿ ನಮ್ಮ ದೇಹಕ್ಕೆ ಕ್ಲೀನ್ ಮಾಡಿಕೊಡುತ್ತೆ. ಏನೇ ನಾವು ಕೆಟ್ಟದನ್ನು ಹಾಕಿದ್ರು ಕ್ಲೀನ್ ಮಾಡಿಕೊಡುತ್ತೆ. ಇದನ್ನ ಆ ಹೋರಾಟದ ಸಂದರ್ಭದಲ್ಲಿ ಕೆಲವೊಂದು ರಿಯಾಕ್ಷನ್ಸ್ ಕ್ರಿಯೇಟ್ ಆಗುತ್ತೆ, ಬೇಡದಿರೋ ಮಾಲಿಕ್ಯೂಲ್ಸ್ ಕ್ರಿಯೇಟ್ ಆಗ್ಬೋದು. ಅದನ್ನೆಲ್ಲ ಸೇರಿಸಿ ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ ದೇಹದಲ್ಲಿ. ಸೊ ಈ ಇನ್ಫ್ಲಮೇಷನ್ ಜಾಸ್ತಿ ಆದಾಗ ನಮಗೆ ಈ ನೋವುಗಳು ಬರುವ ಸಾಧ್ಯತೆಗಳಿದೆ. ಈ ಇನ್ಫ್ಲಮೇಷನ್ ಅಂತ ಹೇಳೋದೇನಿದೆ ಅದು ನಮ್ಮ ದೇಹದ ಹಲವಾರು ಸಿಂಪ್ಟಮ್ಸ್ಗಳಾಗಿ ಪರಿಣಮಿಸ್ಬೋದು. ಈಗ ಕೆಲವೊಂದ್ಸಲಿ ನೋವಾಗಿ ಕಾಣಿಸ್ಕೋಬೋದು, ಕೆಲವೊಂದ್ಸಲಿ ಜ್ವರ ಬರ್ಬೋದು, ಕೆಲವೊಂದ್ಸಲಿ ನಮಗೆ ಸ್ಕಿನ್ನಲ್ಲೆಲ್ಲ ರ್ಯಾಷಸ್ ಬರೋಂಥದ್ದು, ಇದೆಲ್ಲ ಬೇಸಿಕಲಿ ಇನ್ಫ್ಲಮೇಷನ್. ನಮ್ಮ ಬಾಡಿ ತೋರಿಸ್ಕೊತಾ ಇರೋದು ಏನು ಅಂತಂದ್ರೆ ಬಾಡಿ ಏನೋ ಒಂದನ್ನ ರಿಯಾಕ್ಟ್ ಮಾಡ್ತಾ ಇದೆ, ಏನೋ ಒಂದು ಸರಿ ಇಲ್ಲದೆ ಇರೋದು ನಡೀತಾ ಇದೆ ಒಳಗಡೆ, ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಕ್ರಿಯೆಯಲ್ಲಿ ನಮಗೆ ಈ ಥರ ಎಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದು. ಸೊ ಇದೇ ಕಾರಣದಿಂದಾಗಿ ನಾವು ಈಗ ಜಾಯಿಂಟ್ ಪೇನ್ ಏನಿದೆ ಹಲವಾರು ಕಾರಣಗಳಿಂದ ಬರ್ಬೋದು. ನಾನು ಮೊದಲೇ ಹೇಳ್ದಂಗೆ ಅದು ಜೆನೆಟಿಕ್ಸ್ ಆಗಿನೂ ಬಂದಿರ್ಬೋದು, ವಂಶದಿಂದ ವಂಶಕ್ಕೆ, ಅಂದರೆ ಅಪ್ಪನಿಂದ ಮಗಳಿಗೆ ಆ ಥರ ಹೀಗೆ ಒಬ್ಬರಿಂದ ಒಬ್ಬರಿಗೂ ಪಾಸ್ ಆಗಿರಬಹುದು. ಜೊತೆಗೆ ನಮ್ಮ ತೂಕ ಇರ್ಬೋದು, ದೇಹದ ತೂಕ ಇರ್ಬೋದು. ಈಗ ಆರ್ಥ್ರೈಟಿಸ್ ಅಂತ ಆದಾಗ ಯೂರಿಕ್ ಆಸಿಡ್ ಜಾಸ್ತಿ ಆಗಿನೂ ಗಂಟು ನೋವು ಬಂದಿರ್ಬೋದು. ಹೀಗೆ ಹಲವಾರು ಕಾರಣಗಳಿಂದ ಬಂದಿರ್ಬೋದು. ಬಟ್ ಮೇಯ್ನಾಗಿ ನಾವು ನೋಡ್ತಾ ಇರೋಂಥದ್ದು ಇನ್ಫ್ಲಮೇಷನ್ ಇಂದ ಇತ್ತೀಚೆಗೆ ತುಂಬ ಜಾಸ್ತಿ ನೋವುಗಳನ್ನು ನಾವು ನೋಡ್ತಾ ಇರೋಂಥದ್ದು. ಈಗ ನಾವು ಕ್ವಾ ನ್ಯೂಟ್ರಿಷನ್ ಅಲ್ಲಿ ಏನ್ ಮಾಡ್ತೀವಿ, ನಮಗೆ ಜಾಯಿಂಟ್ ಹೆಲ್ತ್ ಅಂದ್ರೆ ನಮಗೆ ನೋವು ಅಂತ ಬಂದವರಿಗೆ ಖಂಡಿತವಾಗ್ಲೂ ಆಹಾರದ ಮುಖಾಂತರ ನಾವು ಅದನ್ನ ಸರಿಪಡಿಸ್ಬೋದು. ಬಟ್ ಬಂದ ತಕ್ಷಣ ನಾವು ಏನ್ ಹೇಳ್ತೀವಿ ಅಂತಂದ್ರೆ ಏನಕ್ಕಾಗಿದೆ ಅಂತ ಹೇಳೋದನ್ನ ನಾವು ಗಮನಿಸ್ಕೋಬೇಕು. ಯಾಕೆ ಈ ನೋವು ಬರ್ತಾ ಇದೆ, ಯಾವ ಕಾರಣಗಳಿಂದ ಬಂದಿದೆ ಅಂತ ನಾವು ಗಮನಿಸ್ಬೇಕು. ಸೊ ಈ ತರ ಗಮನಿಸಿದಾಗ ನಮಗೆ ಮೇನ್ ಆಗಿ ಕಾಣ್ತಾ ಇರೋಂಥದ್ದು ಇತ್ತೀಚಿನ ದಿನಗಳಲ್ಲಿ ಏನಂದ್ರೆ ಇನ್ಫ್ಲಮೇಷನ್. ಸೊ ಈ ಇನ್ಫ್ಲಮೇಷನ್ ಎರಡು ಥರದಲ್ಲಿ, ಒಂದು ನಮ್ಮ ಆಹಾರ, ನಾವು ಏನ್ ಆಹಾರ ತಗೊಂಡಿರ್ತೀವಿ ಆ ಆಹಾರದ ಮೇಲಿಂದ ನಮ್ಗೆ ಇನ್ಫ್ಲಮೇಷನ್ ಜಾಸ್ತಿ ಆಗಂಥದ್ದು. ಇನ್ನೊಂದು ರೀಸನ್ ನಮಗೆ ಆಗಿರುವಂತಹ ಕಾಯಿಲೆಗಳಿಂದಾಗಿನೂ ನಮ್ಮ ಬಾಡಿಲಿ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಇದೆ. ಉದಾಹರಣೆ ಹೇಳಬೇಕು ಅಂತಂದ್ರೆ ಇವಾಗ ಕೋವಿಡ್ ಬಂದಿರೋದು. ಸೊ ಕೋವಿಡ್ ಬಂದ ಮೇಲಿಂದ ನೀವು ಗಮನಿಸಿರ್ಬೋದು, ತುಂಬಾ ಜನ ನಮಗೆ ಗಂಟು ನೋವು ಅಂತ ಹೇಳೋದನ್ನ ನಾವು ಕೇಳ್ಪಟ್ಟಿದ್ದೀವಿ. ಇದು ಯಾಕೆ ಆಗ್ತಿದೆ ಅಂತಂದ್ರೆ ಇನ್ಫ್ಲಮೇಷನ್. ಅಗೇನ್ ಕೋವಿಡ್ ಬಂದಾಗ ವೈರಸ್ ಏನೋ ಒಂದು ನಮ್ಮ ಬಾಡಿ ಒಳಗಡೆ ಹೋಗಿರುತ್ತೆ ಅಲ್ವಾ, ಆ ವೈರಸ್ ಅನ್ನ ಬಾಡಿ ಹೊರಗಡೆ ಹಾಕಕ್ಕೆ ತುಂಬಾ ಟ್ರೈ ಮಾಡುತ್ತೆ. ಈಗ ಕೋವಿಡ್ ಬಂದ ಕಾಲದಲ್ಲಿ ಅಂದ್ರೆ ಈಗ ಫಸ್ಟ್ ವೇವ್ ಏನ್ ನಾವು ಹೇಳ್ತಿದ್ವಿ, ಆವಾಗ ಕೋವಿಡ್ ಬಂದ ತಕ್ಷಣ ನಮ್ಮ ತಲೆಯಲ್ಲಿ ಏನಿತ್ತು ಅಂತಂದ್ರೆ ಕೋವಿಡ್ ಬರುತ್ತೆ, ಉಸಿರಾಟದ ಸಮಸ್ಯೆ ಆಗುತ್ತೆ, ಒಂದ ಬದುಕ್ತೀವಿ ಇಲ್ಲ ಸತ್ತೋಗ್ತೀವಿ, ಇದು ಎರಡೇ ಆಪ್ಷನ್ ಅಂತ ನಮ್ಮ ತಲೆಯಲ್ಲಿತ್ತು. ಆದ್ರೆ ನೀವು ನೋಡಿ ಸೆಕೆಂಡ್ ವೇವ್ ಥರ್ಡ್ ವೇವ್ ಬಂದಂಗೆ ನಾವು ಅಡ್ಜಸ್ಟ್ ಆದ್ವಿ, ನಾವು ಕೋವಿಡನ್ನ ಹೋರಾಡಬಲ್ವಿ, ನಮಗೆ ಕೋವಿಡಿಂದ ಏನು ಸಮಸ್ಯೆ ಆಗಲ್ಲ ಅಂತ ಹೇಳೆಲ್ಲ ನಾವು ಮಾತಾಡ್ಕೊಂಡ್ವಿ. ಆದ್ರೆ ಇತ್ತೀಚೆಗಿನ ಸಂಶೋಧನೆಗಳು ಹೇಳ್ತಾ ಇದೆ, ಈ ಕೋವಿಡ್ ಇವಾಗ ಹೆಂಗಾಗಿದೆ ಅಂತಂದ್ರೆ ಸ್ಲೋ ಕಿಲ್ಲರ್ ತರ, ಅಂದ್ರೆ ತಕ್ಷಣನೇ ಏನೋ ನಿಮ್ಗೆ ದೇಹಕ್ಕೆ ಏನೋ ಮಾಡ್ತಾ ಇಲ್ಲ, ಆದ್ರೆ ಆ ವೈರಸ್ಗಳು ನಮ್ಮ ಬಾಡಿ ಒಳಗಡೆ ತುಂಬಾ ದಿನ ಇದ್ದು ಅದರಿಂದ ನಮ್ಗೆ ಬೇರೆ ಬೇರೆ ಸಮಸ್ಯೆಗಳು ಬರ್ತಾ ಇದೆ ಅಂತ. ಉದಾಹರಣೆ ಇತ್ತೀಚೆಗೆ ನಾವು ನೋಡ್ತಾ ಇರೋಂಥದ್ದು ಹಾರ್ಟ್ ಅಟ್ಯಾಕ್ ಆಗೋದು, ತುಂಬಾ ಅತಿ ಸಣ್ಣ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಆಮೇಲೆ ಕೋವಿಡ್, ಇದೆಲ್ಲ ಕೋವಿಡ್ ಒಂದು ಕಾರಣ ಅಂತ ನಾವು ಹೇಳ್ತೀವಿ. ಲೈಫ್ ಸ್ಟೈಲ್ ಚೆನ್ನಾಗಿಲ್ದೇ ಇದ್ದಾಗ ಪ್ಲಸ್ ಈ ಕೋವಿಡ್ ಆದಾಗ ಇನ್ಫ್ಲಮೇಷನ್ ಬಾಡಿಯಲ್ಲಿ ಜಾಸ್ತಿ ಆಗಿರೋಂಥದ್ದು. ಸೊ ಈಗ ಯಾಕೆಂತಂದ್ರೆ ವೈರಸ್ ದೇಹದ ಒಳಗಡೆ ಇದೆ, ಅದನ್ನು ದೇಹ ಹೊರಗೆ ಹಾಕ್ಬೇಕು, ಆ ಕೋವಿಡ್ ವೈರಸ್ ಅನ್ನ ಹೊರಗಡೆ ಹಾಕಕ್ ಆಗ್ತಾ ಇಲ್ಲ.
ಹೊರಗಡೆ ಹಾಕಿದ್ರೂ ಆ ಇನ್ಫ್ಲಮೇಷನ್ ಅಂದ್ರೆ ಆ ರಿಯಾಕ್ಷನ್ಸ್ ಬಾಡಿ ಆಗ್ತಾ ಇದೆಯಲ್ಲ, ಆ ಇನ್ಫ್ಲಮೇಷನ್ ಇಂದಾಗಿ ಏನಾಗ್ತಾ ಇದೆ, ಇನ್ಫ್ಲಮೇಷನ್ ಅನ್ನ ನಾವು ಕಮ್ಮಿ ಮಾಡ್ಕೋತಾ ಇಲ್ಲ. ನಾವೇನ್ ಮಾಡ್ತೀವಿ, ಔಷಧಿ ತಗೋತೀವಿ. ತಗೊಂಡಾಗ ಕೇವಲ ಆ ವೈರಸ್ ಅನ್ನ ಹೊರಗೆ ಹಾಕ್ಬೇಕು, ಆ ರಿಯಾಕ್ಷನ್ಗೆ ಮಾತ್ರ ತಗೊಂಡಿರ್ತೀವಿ. ಆ ಇನ್ಫ್ಲಮೇಷನ್ ಏನ್ ಕ್ರಿಯೇಟ್ ಆಗಿರುತ್ತೆ ಅದನ್ನ ಕಮ್ಮಿ ಮಾಡೋ ಬಗ್ಗೆ ನಾವು ಗಮನ ಕೊಡಲ್ಲ. ಯಾವುದೋ ಒಂದು ಮಾತ್ರೆಗಳ ಸಿಂಪ್ಟಮ್ಯಾಟಿಕಲಿ ನಮ್ಗೆ ಏನ್ ಅನಿಸ್ತಾ ಇದೆ, ಈಗ ಶೀತ ಆಗಿದೆ, ಸೊ ಶೀತಕ್ಕೆ ಏನ್ ಬೇಕು ಆ ಟ್ಯಾಬ್ಲೆಟ್ ತಗೋತೀವಿ, ಜ್ವರ ಬಂದಿದೆ ಜ್ವರಕ್ಕೆ ಟ್ಯಾಬ್ಲೆಟ್ ತಗೋತಾ ಇದೀವಿ. ಆದ್ರೆ ಬಾಡಿಯಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗಿರುವಂತಹ ಇನ್ಫ್ಲಮೇಷನ್ ಅನ್ನ ಹೊರಗೆ ಹಾಕ್ಬೇಕಾಗಿರೋಂತಹ ಮಾರ್ಗಗಳು ಏನಿದೆ ಅವುಗಳನ್ನ ನಾವು ಅನುಸರಿಸ್ತಾ ಇಲ್ಲ. ಸೊ ಆ ಕಾರಣದಿಂದ ಏನಾಗಿದೆ, ನಮ್ಮ ಬಾಡಿ ಒಳಗಡೆ ಇನ್ಫ್ಲಮೇಷನ್ ರೇಟ್ ಜಾಸ್ತಿ ಇದೆ. ನೀವು ಬ್ಲಡ್ ಟೆಸ್ಟ್ ಮಾಡಿದಾಗ ನಾವು ಅದಕ್ಕೆ ಯಾವಾಗಲೂ ಕ್ವಾನ್ಯೂಟ್ರಿಷನಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಕೇಳ್ತೀವಿ. ಯಾಕೆಂತಂದ್ರೆ ಬಾಡಿ ಒಳಗಡೆ ಎಷ್ಟು ಇದೆ, ಏನೆಲ್ಲ ಇದೆ ಅಂತ ಹೇಳೋದನ್ನ ಒಂದು ಗಮನದಲ್ಲಿ ಇಟ್ಕೊಂಡು ನಾವು ನಮ್ಮ ಆಹಾರಗಳನ್ನ ನಾವು ಪ್ಲಾನ್ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಇನ್ಫ್ಲಮೇಷನ್ ಇದೆ ಅಂತಂದ್ರೆ ಅದನ್ನು ಕಮ್ಮಿ ಮಾಡ್ಕೋಬೇಕು ನಾವು. ಅದನ್ನು ಕಮ್ಮಿ ಮಾಡದೇ ಇದ್ದಾಗ ಅದು ನಮ್ಮ ಜಾಯಿಂಟ್ ಹೆಲ್ತ್ ಅಂದ್ರೆ ನಮ್ಮ ಮೂಳೆಗಳು ಅಥವಾ ನಮ್ಮ ಜಾಯಿಂಟ್ಗಳು ಏನಿದೆ ಅವುಗಳ ಮೇಲೆ ಪರಿಣಾಮ ಬೀರುತ್ತೆ. ಪ್ಲಸ್ ಹಾರ್ಟ್ ಅಟ್ಯಾಕ್ ಆಗಕ್ಕೆ ಯಾಕೆ ಕಾರಣ ಅಂದರೆ ಆ ಇನ್ಫ್ಲಮೇಷನ್ ಏನಿದೆ ನಮ್ಮ ಬ್ಲಡ್ಡನ್ನು ತಿಕ್ ಮಾಡುತ್ತೆ, ದಪ್ಪ ಮಾಡುತ್ತೆ. ಸೊ ಪ್ಲೇಕ್ ಫಾರ್ಮೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಸಂದರ್ಭದಲ್ಲಿ ನಿಮ್ಮ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಡಯಾಬಿಟಿಕ್ ಆಗಿರ್ಬೋದು ಅಥವಾ ನಿಮ್ಗೆ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲದೆ ಇದ್ದಾಗ ಬೇಗ ಫಾಸ್ಟಾಗಿ ಆಗುತ್ತೆ plaque formation. So plaque formation ಆದ ತಕ್ಷಣ ಇವಾಗ ನಮ್ಮ ರಕ್ತ ನಾಳದಲ್ಲಿ ಹರಿತಾ ಹೋಗ್ತಾ ಇರಬೇಕು, ಅಲ್ಲಿ ಬ್ಲಾಕ್ ಆದ ತಕ್ಷಣ ನಮಗೆ ಹಾರ್ಟ್ ಅಟ್ಯಾಕ್ ಆಗುವ ಸಂದರ್ಭಗಳು ಜಾಸ್ತಿ ಇರುತ್ತೆ. ಸೊ ಆ ಕಾರಣದಿಂದಾಗಿ ನಾವು ಯಾವಾಗಲೂ ಹೇಳ್ತೀವಿ, ಇನ್ಫ್ಲಮೇಷನ್ ಅಂದರೆ ಬ್ಲಡ್ ಟೆಸ್ಟ್ ಮಾಡಿದಾಗ ಬಾಡಿಲಿ ಇನ್ಫ್ಲಮೇಷನ್ ಇದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡೋಂಥ ಬ್ಲಡ್ ಟೆಸ್ಟ್ಗಳಿದೆ, ಅದನ್ನು ಟೆಸ್ಟ್ ಮಾಡಿಕೊಂಡು ಇನ್ಫ್ಲಮೇಷನನ್ನು ಕಮ್ಮಿ ಮಾಡಬೇಕು. ಈವನ್ ಜಾಯಿಂಟ್ ಹೆಲ್ತನ್ನು ಅಟ್ಯಾಕ್ ಮಾಡುತ್ತೆ. ಓವರ್ ಆಲ್ ನಮ್ಮ ದೇಹವನ್ನು ಈಗ ಇನ್ಫ್ಲಮೇಷನ್ ಜಾಸ್ತಿ ಆದಾಗ ನಮ್ಮ ಗಟ್ ಹೆಲ್ತ್ ಅಂದರೆ ನಮ್ಮ ಜೀರ್ಣಕ್ರಿಯೆಯನ್ನು ಅದು ಹಾಳು ಮಾಡುತ್ತೆ. ಆಮೇಲೆ ನಾವು ಎಷ್ಟೇ ಒಳ್ಳೆಯ ಆಹಾರ ಪದಾರ್ಥಗಳನ್ನು ತಗೊಂಡ್ರೂ ಅದು ನಮ್ಮ ದೇಹ ಸ್ವೀಕರಿಸಲ್ಲ. ಸೊ ಆ ಕಾರಣದಿಂದಾಗಿ ನಮ್ಮ ಗಟ್ ಹೆಲ್ತ್ ಇರ್ಬೋದು ಅಥವಾ ನಮ್ಮ ರೋಗ ನಿರೋಧಕ ಶಕ್ತಿನ ಹಾಳು ಮಾಡ್ಬೋದು. ಜೊತೆಗೆ ನಮ್ಮ ಹಾರ್ಟ್ ಹೆಲ್ತ್, ನಮ್ಮ ಜಾಯಿಂಟ್, ಹೀಗೆ ಪ್ರತಿಯೊಂದು ನಮ್ಮ ದೇಹದ ಪ್ರತಿಯೊಂದು ಓವರ್ ಆಲ್ ಫಂಕ್ಷನ್ಸ್ ಏನಿದೆ ಅವುಗಳೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೊ ಒಂದು ಕಾರಣ ನಮ್ಮ ಜಾಯಿಂಟ್ ಹೆಲ್ತಿಗೆ ಇನ್ಫ್ಲಮೇಷನ್. ಸೊ ಈ ಥರ ಇನ್ಫ್ಲಮೇಷನನ್ನು ನಾವು ಎರಡು ಥರ, ನಾನು ಆವಾಗಲೇ ಹೇಳ್ದಂಗೆ, ಒಂದು ನಮ್ಮದು ಆಹಾರಗಳು, ಆಹಾರದ ಮುಖಾಂತರನೂ ಇನ್ಫ್ಲಮೇಷನ್ ಕ್ರಿಯೇಟ್ ಆಗುತ್ತೆ, ಇನ್ನೊಂದು ನಮಗೆ ಬಂದಿರುವಂತಹ ರೋಗಗಳಿಂದಲೂ ಇನ್ಫ್ಲಮೇಷನ್ ಕ್ರಿಯೇಟ್ ಆಗೋಂಥದ್ದು. ಸೊ ಒಂದು ಉದಾಹರಣೆ ನಾನು ಕೋವಿಡ್ ಕೊಟ್ಟೆ. ಇನ್ನೊಂದು ಚಿಕನ್ ಗುನ್ಯಾ ನೀವು ಗಮನಿಸಿರ್ಬೋದು, ತುಂಬ ಜನರಿಗೆ ಕೈ ನೋವು ಅಂದರೆ ಆ ಬೆರಳೆಲ್ಲ ನೋವಾಗುತ್ತೆ, ನಂಗೆ ಮಡ್ಚಕ್ಕಾಗಲ್ಲ ಅಂತ ನಾವು ಹೇಳೋದನ್ನು ಕೇಳಿದ್ವಿ. ಎಗೇನ್ ಇದು ಇನ್ಫ್ಲಮೇಷನ್. ಯಾವುದೇ ಒಂದು ಜ್ವರ ಬಂದರೂ ಅದು ವೈರಸ್ಸಿಂದ ಬರೋಂಥದ್ದು. ಸೊ ಅದನ್ನು ಬಾಡಿ ಅದನ್ನು ರಿಯಾಕ್ಟ್ ಮಾಡಬೇಕಲ್ಲ, ಆವಾಗ ಆ ಇನ್ಫ್ಲಮೇಷನ್ ಕ್ರಿಯೇಟ್ ಆಗಿರುತ್ತೆ. ಸೊ ಯಾವತ್ತು ನಮ್ಮ ಆಹಾರ ಹೆಂಗಿರಬೇಕು ಅಂತಂದರೆ ಇಂತಹ ಕ್ರಿಯೇಟ್ ಆಗಿರುವ ಇನ್ಫ್ಲಮೇಷನನ್ನು ನಾವು ಕಮ್ಮಿ ಮಾಡಬೇಕು.
ಆವಾಗ ನಮಗೆ ಇನ್ಫ್ಲಮೇಷನನ್ನು ನಾವು ಕಮ್ಮಿ ಮಾಡಿಲ್ಲ ಅಂತಂದಾಗ ಈ ಥರ ನೋವುಗಳು ಎಲ್ಲ ತುಂಬ ಬೇಗ ಜಾಸ್ತಿಯಾಗಿ ಬೇಗ ಕಾಣಿಸ್ಕೊಳ್ಳುತ್ತೆ. ಸೊ ಇವಾಗ ಈ ಇನ್ಫ್ಲಮೇಷನನ್ನು ಹೇಗೆ ಕಮ್ಮಿ ಮಾಡ್ಕೊಳ್ಳೋದು, ಪ್ಲಸ್ ಆಹಾರದ ಮುಖಾಂತರ, ನಾನು ಹೇಳಿದೆ ಆಹಾರದ ಮುಖಾಂತರನೂ ನಮಗೆ ಇನ್ಫ್ಲಮೇಷನ್ ಜಾಸ್ತಿ ಆಗತ್ತೆ ಅಂತ. ಸೊ ಮುಂದಿನ ಸಂಚಿಕೆಯಲ್ಲಿ ಆಹಾರದಿಂದಾಗಿ ಹೇಗೆ ನಮ್ಮ ಇನ್ಫ್ಲಮೇಷನ್ ಜಾಸ್ತಿ ಆಗತ್ತೆ ಅನ್ನೋ ಬಗ್ಗೆ ನಾವು ಮಾತಾಡಕ್ಕಿದ್ದೇವೆ. ನಮಸ್ಕಾರ.